ಏಕಾಏಕಿ ಬತ್ತ ಸರ್ಕಾರ ವಿದ್ಯುತ್ ಸಂಪರ್ಕವನ್ನು ಮಲ್ಪೋಡು ಬಂದು ಮಲ್ಪನ ಉದ್ದೇಶಡು ಆ ಒಂಜಿ ಉದ್ದೇಶ ಇದು ಒಂಜಿ ನಮ್ಮ ಕೃಷಿಕರನ ಜಾಗ ಬರ್ತದೆ. ಒವೇ ರೀತಿದ ಒಂದು ಮಾಹಿತಿ ಕೊರಂದೆ ಕೃಷಿನ ಮತ್ತು ನಾಶ ಮಲ್ತೊಂದಿರಿ. ಈ ನಾಶ ಮಲ್ತನ ಬಗ್ಗೆ ಎಂಗ್ಲೆ ಗೊತ್ತಾತನು ಗೊತ್ತಾದಿನಿ. ಆ ಬಗ್ಗೆ ಭಾರತೀಯ ಕಿಸಾನ್ ಸಂಘದ ಮುಖಂಡರಾಯಿನಂಚಿನ ಆತ ನಮ್ಮ ಇದು ಮಟ್ಟ ಮಾತ ಹೋರಾಟಕ್ಕೂ ಸಾತು ಕೊರ್ತಂಚಿನ ಶಾಂತಿ ಪ್ರಸಾದ್ ಬರ್ತದೆ. ಇನ್ನು ತೂದು ಬಾರಿ ಬೇಜಾರಾದ ಇನ್ನು ಮಾತ ಕೃಷಿಗೆಲ್ಲ ಒಟ್ಟಾದ ಆ ಜಾಗ ಪೋದು ಐನ ಖಂಡಿಸಾವಡು ಬೊಕ್ಕ ಅಲ್ಪತ್ನ ಅಧಿಕಾರ ನಕ್ಲಿಗೆ ಆ ಬಗ್ಗೆ ಮಾಹಿತಿ ಕೊದ್ದು ದಾಯಿಂಚ ಮಲ್ದಾರು ಬಂದು ಕೇನೋಡು ಬಂದ ಉದ್ದೇಶನಿ ಶಾಂತಿ ಪ್ರಸಾದ್ ನಮ್ಮೊಟ್ಟಿಗೆ ಎಲ್ಲರೂ ದಯದೇಸಿ ಶಾಂತಿ ಪ್ರಸಾದ್ ಸೇರಿದಂಚಿನ ಮಾತ ಬಂದುಲ್ಲ ಕೃಷಿ ಬಾಂಧವರ ಪರವಾದ ಪನೋಡು ಬಂದು ವಿನಂತಿ ಮಲ್ಪೆ.
ಕೂಡ ಆ ಲೈನಿಗೆ ಸಂಬಂಧಪಟ್ಟಿನಂಚಿನ ಹೊಂದಿತ್ತಿನ ನಿಗಲು ಪಂಚಾಯತಿಗೆ ಸ್ಪಷ್ಟವಾದ ಕೊರಡು ಐದು ಬೊಕ್ಕ ಅಗಲ ಪರಿಹಾರ ಏತಂದು ಪನೋಡು. ಆ ಪರಿಹಾರಕ್ಕೆ ಆಕ್ಷೇಪ ಇತ್ತಿನ ಜಿಲ್ಲಾಧಿಕಾರಿ ಕೊರಡು. ಐದು ಬೊಕ್ಕ ಜಿಲ್ಲಾಧಿಕಾರಿ ಆದೇಶ ಮಲ್ತಿ ಬೊಕ್ಕ ಹೈಕೋರ್ಟ್ ದಾದ ತೀರ್ಪು ಕೊರಲು ಕೇಂದ್ರ ಏರೇ ಒವ್ವೇ ರೀತಿದಲ್ಲ ರೈತನ ನೆತ್ತೈಕ್ ವಿರುದ್ಧವಾದ ಆತ ಅಲ್ಪ ಆಯನ ಜಾಗಡೆ ಕೃಷಿ ಭೂಮಿಡೆ ಹೈ ಟೆನ್ಷನ್ ವೈರ್ ಕೊನಪೇರಂದಾಡ ಆ ಟವರ್ ನಿರ್ಮಾಣ ಮಲ್ಪೇರಂದಾಡ ಪರಿಹಾರದ ಮೊತ್ತನೆ ಆಯನ ಖಾತೆಗೆ ಜಮಾ ಮಲ್ಪ್ಲೆ ಬೊಕ್ಕ ಕೆಲಸ ಮಲ್ಪ್ಲೆ ಪಣ್ಣದುಲೆ. ಇನಿ ಎಂಕಲ ಹೋರಾಟ ಈತೆ ಸ್ಪಷ್ಟ. ಎಂಕಲ ಇನಿ ಅಡೆಗೆ ಪೋದು ಅಗ್ರೆ ಪರಿಹಾರ ಕೊರ್ಲಿ, ಪರಿಹಾರ ಕೊರ್ದೈ ಬೊಕ್ಕ ಕೆಲಸ ಮಲ್ಪ್ಲೆ. ಪರಿಹಾರ ಕೊರಂದೆ ಒವ್ವೇ ಇಜ್ಜಂದೆ ನಮ್ಮ ಇನಿ ಪ್ರಜಾಪ್ರಭುತ್ವದ ರಾಷ್ಟ್ರ ಬನ್ಪ, ಪ್ರಜಾಪ್ರಭುತ್ವಡುಲ್ಲ ಬನ್ಪ, ರೈತಗೆ ಅನ್ಯಾಯ ಒಂದುಂಡು. ಒಂಜಿ ಕಡೆಟ್ ರೈತನ ಅನ್ನದಾತ ಬನ್ಪೇರಿ, ಒಂಜಿ ಕಡೆಟ್ ರೈತನ ಬೆನ್ನೆಲುಬುನೆ ಮುರಿಪುನಂಚಿನ ಕೆಲಸ ಒಂದುಂಡು. ಇನಿ ಹೈವೇ ಅಗಲೀಕರಣ ಆಂಡ ರೈತನ ಭೂಮಿ ಪೋಪುನ ಅವಲ್ಲ ಅನ್ಯಾಯ. ರೈತ ಕೃಷಿ ಮಲ್ಪುನ ರೈತನ ಭೂಮಿಗೆ ರೇಟ್ ಕಮ್ಮಿ. ದಾಳ ತಿರ್ಗೋಜಿತ್ತದ ಖಾಲಿ ಓಲೋಲ ತಿರ್ಗೊಂದಿತ್ತದ ಭೂಮಿನ ಖಾಲಿ ದಿತ್ತಿನ ಇತ್ತಿನ ನಾಡ ಆ ಭೂಮಿಗೆ ರೇಟ್ ಜಾಸ್ತಿ. ಇಲ್ಲಿ ನಮ್ಮನ ಇಂಡಸ್ಟ್ರಿಯಲ್ ಏರಿಯಾ ಬರ್ಪುಣ ರೈತನ ಭೂಮಿ ದೆಪ್ಪೇರು. ಪ್ರತಿ ಒಂಜೈಕಲ ರೈತನೇ ಶೋಷಣೆಗೊಳಪಡಿಸೋನಂಚಿನ ಕೆಲಸ ಒಂದುಂಡು. ಎಂಕಲ ಮೂಡಬಿದ್ರೆಡೆ ಇನಿ ಮುಟ್ಟ ಎಂಕಲ ಮನ್ಪಂದೆ ಕುಲ್ದ ಇನಿ ಪ್ರಪ್ರಥಮವಾದಗ್ಲಿಗೆ ಕಾಸು ಕೊರ್ದು ಐದು ಬೊಕ್ಕ ಕೆಲಸ ಮಲ್ಪಲೆಂದು ಓಡೆ ಮುಟ್ಟ ಅನ್ಯಾಯ ಕೆಂಡ ಮುರಣಿ ಆರಿನ ಆಸ್ಪತ್ರೆಯಲ್ಲಿ ತೊಂಬರ ತೋಟಗಾರಿಕೆದ ಪೊಸತ್ತೈನ ಟೆಕ್ನಿಷಿಯನ್ಗೆ ಆತಿನ ಆ ಅಪಾಯಿಂಟ್ಮೆಂಟ್ ಆತಿನ ಅಧಿಕಾರಿ ಬೈದಿರಿ. ಆ ಅಧಿಕಾರಿ ಪಂಡೊಂದುಲೇರಿ, ನಾನು ಮರ ಕಡಿಯುವಾಗ ಎಷ್ಟು ಅಡಿಕೆ ಅದರಲ್ಲಿ ಗೊನೆ ಉಂಟಂತ ನೋಡಲಿಕ್ಕೆ ಬಂದಿದ್ದೇನೆ. ಮೌಲ್ಯಮಾಪನ ಸರಿ ಸುರುವ ಮಲ್ತದೆ ಜಿಲ್ಲಾಧಿಕಾರಿ ಕೊಡು ಮುಗುಲು ಪೂರ ಶಾಮೀಲಾದ ರೈತಗೆ ಅನ್ಯಾಯ ಮಲ್ತೊಂದುಲೇರಿ. ನಿಗಲು ಹೊರ ಅಲ್ಪ ಆ ಕ್ಷಣನ ಹೊರ ತೂಲೆ ಆರ್ನ ಸಂಪೂರ್ಣ ಕೃಷಿ ಅಭಿವೃದ್ಧಿ ತೆರೆ ಕಡಪುರ ಬರೀಟೆ ಸರ್ಕಾರಿ ಜಾಗ ಉಂಡು ಐನೆ ಕೊನೋಲಿ ಐಟಿ ದಾಯಗತ್ರ ಕೆಂಡೊಂದುಲ್ಲ ಕೆಂಡ ಎಂಕೆಲ್ಲ ಮೂಡಬಿದ್ರೆಡೆ ಪಾಲಡ್ಕ ಕೆಮಾರ್ದ ಅಲ್ಪ ಆಪನಂಚಿನ ಹೈ ಟೆನ್ಷನ್ ಕಡಂದಲಡಾಪನ ಆನಾಗ ಎಂಕಲ್ನ ಅತ್ಯುತ್ತಮ ಕೃಷಿಕರ ಉಮನಾಥ್ ದೇವಾಡಿಗೆನ್ನ ಕಾನಾಡು ಮತ್ತೇಳು ಪೋನಾಗ ಎಂಕಲ ಸರ್ಕಾರ ನಮ್ಮಂದೆ ಎಂಕಲ ದುಮ್ಮದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಜೀರ್ ಸಾಬುಡ ಬಂದಾಗ ಆರ ಸಂಬಂಧಪಟ್ಟ ಅಧಿಕಾರಿಗಳೇ ಬಂಡದ ಚೇಂಜ್ ಮಲ್ಪಾಯಿ.
ರೈತಗೆ ನ್ಯಾಯ ತಿಕ್ಕಲು ಸ್ವಾಮಿ. ಎಂಕಲ ಈತೆ ಪನ್ಪುಡು ಕೃಷಿತ ಅಭಿವೃದ್ಧಿ ತಿನ ಜಾಗನ ಖಾಲಿ ಜಾಗ ಸರ್ಕಾರಿ ಪುನಃ ಒಂಜಿ ಟವರ್ ಹೆಚ್ಚು ಕಮ್ಮಿ ಅವು ಅಲ್ಪ ಕೊನದು ರೈತನ ಬದುಕಿಗೆ ಬದುಕರ ವ್ಯವಸ್ಥೆ ಮಲ್ತು ಕೊರ್ಲೆ ಕೆಂಡೊಂದಿಲ್ಲ. ಇನಿ ಎಂಕಲ ಸಾಂಕೇತಿಕವಾದ ಕಡಂದಲೆ ಕಲ್ಲಮುನ್ಕೂರು ಪ್ರದೇಶದ ರೈತರಿಗೆ ಒಟ್ಟಾದ ಪೋಂದಿಲ್ಲ. ಮುಂದಿನ ದಿನಗಳ ಎಂಕಲೆ ರೈತರಿಗೆ ಅನ್ಯಾಯ ಆನಂದಾಂಡ ಎಂಕಲೆ ಪರಿಹಾರ ಕೊರಂದೆ ಒವೇ ಕಾರಣ ಕಲ್ಲಮುನ್ಕೂರು ನಿಡ್ಡೋಡಿದ ರೈತರನ್ನ ಕೃಷಿ ಭೂಮಿಯಿಂದ ಬಿತ್ತು ಅತಿಕ್ರಮಣ ಮಲ್ತು ಅನ್ಯಾಯ ಮಲ್ತಿರಂದಾಂಡ ಮೂಡಬಿದ್ರೆ ಇತ್ತು ಕಲ್ಲಮುನ್ಕೂರುಗು ಎಂಕಲ ಸಾವಿರಾರು ರೈತರ ಪಾದಯಾತ್ರೆಯ ಮೂಲಕ ಮಲ್ತದೆ ಅವಿರತವಾಯಿನ ಅಹೋರಾತ್ರಿ ಆಯ್ನ ಹೋರಾಟ ಮಲ್ಪ ಬರ್ಪುನ ಎಚ್ಚರಿಕೆ ನೀಡಿ ಕಂಪನಿ ಕೊರಂದಿಲ್ಲ. ಎಂಕಲ ಒವ್ವೇ ರೀತಿಯ ರಾಜಕೀಯ ರೈತ ಅನ್ಯಾಯನಾಗ ಮಾತ್ರ ರೈತರು ಒಟ್ಟಾದ ಹೋರಾಟ ಮಲ್ಪುನನೆ ಎಂಕಲ ಏಕಮಾತ್ರ ಉದ್ದೇಶ ಬಂದದು. ನಿಗಳ ವಿನಂತಿ ಮಲ್ತಲ್ಲ ಬತ್ತು ಸೇರಿದ ಮಾತ ಭಾರತೀಯ ಕಿಸಾನ್ ಸಂಘದ ಸದಸ್ಯರನಗಲಿ.
ಅದು ನೀವು ಕಂತೀನಿ ಗಾಡಿ ಇದೆ ಇದೆ ಕಂತೀನಿ ಗಾಡಿ.
ಲಕ್ಷ
ಲಕ್ಷ.
ಏನು ಸೀಕಿಲ್ಲ ಅವರಿಗೆ, ಏನಿಲ್ಲ. ಈ ಕಂಪನಿಯವರು ಬಂದು ಏಕಾಏಕಿ ಬಂದು ಧಮಕಿ ಕೊಟ್ಟು ಇದನ್ನು ಅಲ್ಲಿ ಮರಗಳನ್ನು ಕಡಿಯುವಾಗ ಅವರಿಗೆ ಪ್ರೆಷರ್ ಜಾಸ್ತಿಯಾಗಿ ನಡುಕ ಉಂಟಾಗಿ ಅವರನ್ನು ಅವರ ಗಂಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು. ಆ ನಂತರ ಪಾಪ ಅವರಿಗೆ ಕೂಡ 15ರಲ್ಲಿದ್ದಾರೆ. ಅದು ಎಲ್ಲ ಮರಗಳನ್ನು ಕಡಿ ಕೊಡ್ತಾರೆ ಪರಿಹಾರ ಇವರಿಗೆ. ಇವರ ಜೀವನ ಪೂರ್ತಿ ಈಗನೇ ಇರ್ಬೋದು ಇವರು. ಈ ರೀತಿ ಮಾಡಿದರೆ ನಾವೆಲ್ಲ ಸೇರಿ ಇವರಿಗೆ
ಇತ್ತೆ ನೆನಪಿಲ್ಲ ನಮ್ಮನ್ನು ರೈತರೇನು ನಮ್ಮೆಲ್ಲ ಮಾತ ರೈತರೆಲ್ಲ ಕಾನೂನದ ಚೌಕಟ್ಟು ಕಟ್ಟುಪಾಡೊಂದಿಲ್ಲ. ಕಾನೂನಲ್ಲಿ ಪರಿಹಾರ ಕೊರ್ಪೇರು ನಿಗಲು ಬಾಯಿ ಮುಚ್ಚಿದ್ದೆ ತೊಂದರೆ ಪಂತೇರು ಏನೋ ವಕೀಲರ ದಿನಕ್ಕೆ ಆ ಕಾನೂನು ಕೊರ್ಪನ ಗೌರವ ಇಜ್ಜೆ ಮಾನವೀಯತೆ ಮುಖ್ಯ. ಇನಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾದ ಪಂತನ ಇರಕೆಂಡ ಅಭಿವೃದ್ಧಿ ಆವಡು ಹೈ ಟೆನ್ಷನ್ ಪೋಡು ಆಂಡ ನಿಗಲೆಗೆ ಸಾಧ್ಯತೆ ಇತ್ತನಂದ ಆ ವಯರ್ ಪೋನಾಗ ಅಭಿವೃದ್ಧಿ ಆತಿನ ಕೃಷಿತ ಜಾಗಿತ್ತನ ಅಲ್ಪ ಸರ್ಕಾರಿ ಜಾಗಿತ್ತನ ತಿರ್ಗಾದು ಕೊನೊಲೇನು ಎಂಕಲ ಪನ್ಪುರ ಮುಲ್ಪಡದ ಮಿತ್ತರು ತಿರ್ಗದು ಕೊನವರ ಎಕರೆ ಗಟ್ಟಲೆ ಸರ್ಕಾರಿ ಜಾಗ ಉಂಡು. ಕೇವಲ ಒಂಜಿ ಟವರ್ ಹೆಚ್ಚು ಕಮ್ಮಿ ಆಪುನಗಳಿಗೆ ಎಷ್ಟ ಪಾಟ್ರ ತಿಕ್ಕುಂಡು ಆ ವ್ಯವಸ್ಥೆನ ಒಂಜಿ ಮಲ್ಪುಲೆ. ರಡ್ನೇದಾದ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಪಲ್ಲೆಕ್ಕ ಪರಿಹಾರದ ದುಡ್ಡು ನಗಲ ಸುರುಕು ಖಾತೆಗೆ ಜಮಾ ಮಲ್ಪುಲೆ. ನೋಟಿಸ್ ಆನಿಯೇ ಕೊನತ್ತು ಕೊರ್ಪುನು ಇತ್ತೇನೆ ನೋಟಿಸ್ ತೊಲ್ಲೆ ಪೊಲೀಸ್ ಪತಂಬರ್ಪೇರಿ ಓಡೆ ಮುಟ್ಟಕೆಂಡ ಅನ್ಯಾಯ ಯಾನ್ ವಿಡಿಯೋ ಕಡಪ್ರಿಯ ಪತ್ರಕರ್ತರ ಜಯಸಂಟ್ರೆಗೆ ಐಟೆ ತೋಟಗಾರಿಕೆ ಇಲಾಖೆದ ಟೆಕ್ನಿಕಲ್ ಆಫೀಸರ್ ಅದು ಪೊಸತ್ತು ಬೈದಿನೊಂಜಿ ಪೊಂಜವು ಐಟ್ ಉಲ್ಲೇರಾರು ಆರು ಸ್ವತಃ ಆನಿ ಬತ್ತದ ಏತ ಕಂಗದ ಉಂಡು ಒಂದು ಉಲ್ಲೇರು. ಏಪ ವ್ಯಾಲ್ಯೂಯೇಷನ್ ತೋಡು ಸರ್, ವ್ಯಾಲ್ಯೂಯೇಷನ್ ತುಂಬ ಜಿಲ್ಲಾಧಿಕಾರಿ ಕೊರತು ಆರು ವ್ಯಾಲ್ಯೂಯೇಷನ್ ನಿರ್ಧಾರ ಆದ ಈತಕ್ಕೆ ಈತ ಕಂಗ ಫಸಲು ಬರ್ಪಣೆ ಕುಂಡದ ಮಣ್ಣೊಂದುಲ್ಲೇರು. ಐನೆ ನಮ್ಮ ಮಲ್ಪೋಡ ನಿಂಚಿನ ಆದ್ಯ ಕರ್ತವ್ಯ ಪ್ರವೀಣ್ ನಮ್ಮ ಆದ್ಯ ಕರ್ತವ್ಯ ನಮನ. ಅಂಡ ಇನಿ ದಾದ ಒಂದುಂಡು ಮಲ್ಲೆ ಎಂಕ್ಲ ದಾಲ ಒಂದು ಮಲ್ತೊಂದು ಇಜ್ಜ ಮೂಲ ಇನ ಗಲಾಟೆ ಮಲ್ತೊಂದು ಹೋರಾಟ ಇಜ್ಜಿ. ನಮ್ಮ ಶಾಂತಿಯುತ ಹೋರಾಟ, ನಮ್ಮ ಖಂಡಿತವಾದ ಪ್ರಜಾಪ್ರಭುತ್ವದ ಈ ನೆಕ್ ನಮ್ಮ ಗೌರವ ಕೊರ್ಪುನಾಗ್ಲಿ. ಆಂಡ ರೈತನ ಕೆಣಕೊಂದುಲ್ಲೇರು ನೆನಪುದಿಲಿ ನಮ್ಮನ ಕಾನೂನು ಪುದರಡು ನಮ್ಮನೆ ಇನಿ ಕಾಂಗ್ರೆಸ್ ಬಿಜೆಪಿ ವಾ ವಿಚಾರಗಳ ಮಾತಾಡಿಜಿ ಅಣ್ಣನ ಜೀವಕ್ಕೆ ಎಲ್ಲೆ ತೊಂದರೆ ಅಂಡ ಏರುಲ್ಲೇರು ಅಂದು ಇನಿ ನಮ್ಮನ ಪ್ರಶ್ನೆ ಇಪ್ಪನು. ಇನಿ ತುಲೆ ನಮ್ಮನ ಮಾತಾ ರೈತನ ಇಲ್ಲಲು ಹಳ್ಳಿಗೆ ಬತ್ತನ್ನ ವೃದ್ಧಾಶ್ರಮ ರಡ್ಡು ಜನ ಇಪ್ಪುನ ನಮ್ಮ ಒಂಜಿ ಬಗೆ ತತ್ತನ ರಡ್ಡು ಜೋಕು ನಮ್ಮ ಪೂರ ಇಂಚವಲ್ಲ. ಈ ಪರಿಸ್ಥಿತಿ ನಮಕ್ಕಾಗಲಿ ಇನ್ಕಮ್ ಆದಾಯದ ಇಪ್ಪುನ ಗೆಂಡ ಆರ್ನ ಗಲ್ಪುಡು ಬೆಂದಿನ ದುಡ್ಡು ಪೂರ ಕಂತು ಒಂಜಿ ಎಕರೆ ಜಾಗಡು ಪಾಡ್ದೇರು. ಆರು 150 ಕಂಗನ ದೀದು ಅತ್ಯಂತ ಪ್ರಾಮಾಣಿಕವಾದ ಜೀವನ ದೆಪ್ಪನಾಗಲಿ. ಇನಿ ಮೂಲ ದಕ್ಷಿಣ ಕನ್ನಡ ಜಿಲ್ಲೆ ದೆತ್ತರ ಕೃಷಿ ಸಮಾಜ ಮಲ್ಪನಾಗಲಿ ಭಾರಿ ಶಾಂತ ರೀತಿಯಲ್ಲಿ ಮಲ್ತೊಂದು ಇಪ್ಪನಾಗಲಿ ಫಸಲು ಬರ್ಪನಾಗ್ಲಿ ಬನ್ಲೆಕ್ಕ ಕರ್ತೆ ತೊಂದುಲೇರಿ. ಮುರಣಿ ನಮ್ಮನ MP ದೂರು ಕೊರ್ತಾಯಿ ಬೊಕ್ಕ ನಮ್ಮ ಲೋಕಸಭಾ ಸದಸ್ಯರು ಜಿಲ್ಲಾಧಿಕಾರಿ ಲೆಕ್ಕ ಭೇಟಿ ಬಲ್ತಿರಕ ಒಂಜಿ ತಾರೆಗೆ ಒಂಜಿ ಕಂಗು ಕೊರ್ಪುನ ರೇಟ್ ಪರಿಷ್ಕೃತ ದರ ಕೊರಡು ಪಂಡದ ಆದೇಶ ಮಲ್ಪಾದೇರು ಮೊರಣಿ. ಆಯ್ತಾ ಪರಿಷ್ಕೃತ ಪಟ್ಟಿ ಬೈದಿನಿ ಅವು ಓಲ ಕೊರಂದೆ ಏಕಾಏಕಿ ಅದು ಬರ್ತದೆ. ಆರೆ ಕಾಸು ಕೊರ್ದಾಣ್ಲಾಗ್ಲೆ ದುಡ್ಡಗಲ ಖಾತೆ ಜಮಾ ಮಲ್ತು ಮಲ್ಪೊಡತೆ ಓಲ ಮಲ್ಪಂದೆ ಪೊಲೀಸ್ ತಗಲಿದ್ದು ಇದು ಕರ್ತೊಂದುಲ್ಲೇರು ಸ್ವಾಮಿ. ಈ ರೀತಿಯನ್ನು ನಮ್ಮ ದಾದ ಮಲ್ಪೊಡಿ, ನಮ್ಮ ಶಾಂತಿಯುತವಾಯಿನ ಹೋರಾಟ ಮಲ್ಪೋಡ ಅಥವಾ ಕ್ರಾಂತಿಯುತವಾಯಿನ ಹೋರಾಟ ಮಲ್ಪೋಡ. ನಾನು ಆಂಧ್ರದಲ್ಲಕ ನನೊಂದು ನಕ್ಸಲ್ ಗ್ರಾಮ ಅವರ ತೂ ಒಂದುಲ್ಲೇರು ಹೆಂಗಲ ಇನಿ ಮುಟ್ಟ ಶಾಂತಿ ಇನಿ ಮುಟ್ಟಲ ಯಾನೆ ಆ ಹೈ ಟೆನ್ಷನ್ ವೈರ್ದಕ್ಕೆ ಹೋರಾಟ ಜತದ ಭಾರತ ಕಿಸಾನ್ ಸಂಘ ಇಲ್ಲಿ ಸ್ಪಷ್ಟವಾದ ಬಂಡೊಂದಿಲ್ಲ. ಕೋಡೆ ಯಾರನ್ನ ಇಲ್ಲದ ಪರಿಸ್ಥಿತಿ ಆ ಪೊಂಜೆ ಕೈಕಾರ ಕುಂಬಾರಲು ತೋಟಗಾರಿಕೆದ ಇಲಾಖೆದ ಅಧಿಕಾರಿ ವರ್ತಿ ಕಂಪೆಂದಗಳೊಟ್ಟು ಶಾಮೀಲ್ ಅದಕ್ಕಂತ ಆರೇನು ಆಸ್ಪತ್ರೆ ಸೇರ್ತಾ ಇದ್ದೀರಿ. ದಾದಾತನಿಗೆ ಎನ್ನಾಗ ಅವರಿಗೆ BP ಜಾಸ್ತಿ ಆಗಿದೆ, ಅದಕ್ಕೆ ನಾವು ಮಾನವೀಯತೆಯಲ್ಲಿ ಕರ್ಕೊಂಡು ಬಂದದ್ದು. ಯಾನು ತಾರಮರ ನೆರ್ದು ಆ ಪೊಂಜೋ ಇಲ್ಲ ಬೂರ್ದೇರಿ ಐನು ಊಲ ಏರ್ಲ ಪನ ಐಟ್ಲಾ ಅನ್ಯಾಯ. ಈ ರೀತಿ ಅನ್ಯಾಯನ ನಮ್ಮ ಒಟ್ಟಾಯ ನಿಂಚ ನಮಕ್ ಜಾತಿದಾಯಕ ನಮಕ್ ರಾಜಕೀಯದಾಯಕ ನಮ್ಮ ರೈತರಂದು ಒಟ್ಟಾಕ ನಮ್ಮನ ಈ ಊರದ ಕಲ್ಲಮುಣ್ಕೂರು ನಿಡ್ಡೋಡಿದ ಮಾತ ರೈತರು ಒಟ್ಟ ಅನ್ನದಾಡ ಖಂಡಿತವಾಗಿ ಈ ಹೈ ಟೆನ್ಷನ್ ವಯರ್ ಈ ನೆತ್ತೈಟು ರೈತರಿಗೆ ಆಪರ ಅನ್ಯಾಯದ ವಿರುದ್ಧ ಹೋರಾಟ ಮಲ್ಪುಗ ರೈತರಿಗೆ ಸುರು ಪರಿಹಾರ ಕೊರಡು, ನ್ಯಾಯಯುತವಾಯಿನ ವೈಜ್ಞಾನಿಕ ಮಾದರಿ ಪರಿಹಾರ ಕೊರಡು. ನೆನಪುದಿಲೆ ಒಂಜಿ ತಾರೆಗೆ ಇನ್ನು ಒಂಜಿ ಕಿಲಗೆ 80 ರೂಪಾಯಿ ಆತನ ತಾರೆಗೆ ಒಂಜಿ ತಾರೆಡ್ ಎಂಕ್ಲೆಗೆ ಕಂಗಿಡ್ದು ಜಾಸ್ತಿ ಇನ್ಕಮ್ ಬರ್ಕೊಂಡು ಮಂಗಿರ್ಲೆನ ಬೇತೆ ಕಾಟ ಬತ್ತಿ ಜಂಡ ಖಂಡಿತವಾದ ಎಂಕ್ಲೆಗೆ ಒಂಜಿ 100 ಕಿಲೋ ಒಂಜಿ ತಾರೆಡ್ ಎಂಕ್ಲೆಗೆ 200 250 ತಾರೆ ದೆಪ್ಪನಾಗಲ್ಲ ಉಲ್ಲೇರು. 200 ತಾರೆ ದೆತ್ತರಂಡ ಕನಿಷ್ಠ ಪಕ್ಷ 100 ಕಿಲೋ 80,000 ರೂಪಾಯಿ ಆದಾಯ ದೆಪ್ಪುವ. ಎಂಕಲ ಒಂಜಿ ತಾರೆ 70 ವರ್ಷ ಮುಟ್ಟಲ ಬರ್ಪುಂಡು. ಆಂಡ ಕಣ್ಣೆದುರುಡು ಕಡ್ಪುವೇರು. ಎತ್ತೋ ಜನ ಕೃಷಿ ನೆಂಚ ಪ್ರೀತಿಸವೇರು ಕೇಂಡ ಆನಿಲ್ಲದ ಬಾಲ್ಯದ ರೀತಿಯಲ್ಲಿ ಪ್ರೀತಿಸವೇರು. ಪ್ರಜಾಪ್ರಭುತ್ವ ಮಾದರಿ ಮಾತೆರೆಗಳ ಗೌರವ ಕೊರ್ಪನಾಗಲಿ ಮೂಲ ಜಾತಿ ಮತ ಊಲ ಇಜ್ಜಂದೆ ಕೃಷಿಕರಿಂದ ಮಾತ್ರ ಗೌರವ ಕೊರ್ಪನ ಒಂಜಿ ಬಡ ಕುಟುಂಬದ ನೆನ್ನು ಬತ್ತ ಮಲ್ತಿರತ್ತೆ. ಇನ್ನು ಕೇಂದ್ರ ಎಂಕಲ ಕೇಂದ್ರ ಸರ್ಕಾರ ಪನ್ಪೇರು ಹೈ ಟೆನ್ಷನ್ ಅಗಲ್ಲ ತಪ್ಪು ನೆಕ್ ಕಾನೂನು ತಿದ್ದುಪಡಿ ಯಾವಡಿ ರೈ ಎಂಕಲ ಇನಿ ಮಾತ ಪತ್ರಕರ್ತರಂದ್ರೆ ಮನವಿದಾದ ಕೆಂಡ ಎಂಕ್ಲೆ ಕೊರ್ಪುನಂಚಿನ ಪರಿಹಾರದ ದುಡ್ಡನ್ನು ಸುರು ಕೊರ್ಲಿ ಅಗಲ ಖಾತೆಗೆ ಜಮಾವಣೆ ಮಲ್ಪಲೆ ವೈಜ್ಞಾನಿಕ ಮಾದರಿ ಒಂಜಿ ಕಂಗಿನಿ 14,000 ರೂಪಾಯಿ ಕೊರಡು ಪಡೆದು ಮರಣಿ ಜಿಲ್ಲಾಧಿಕಾರಿ ಆದೇಶ ಮಲ್ಪಾದಿರಿ. ಆ ಪರಿಷ್ಕೃತ ಪಟ್ಟಿದ ಪ್ರಕಾರ ಎಂಕಲ ಏತ ಕಂಗು ಬೋತುಲ ಐಕು ದುಡ್ಡು ಕೊರ್ಪಲೆ. ಆ ಒತ್ತಂದೆ ಲೈನ್ ಪೋಪುನಡೆ ಟವರ್ ಪಾಡ್ನ್ಯಾಗ ಮಾತ್ರ ಕೊರೊಂದುಲ್ಲೇರಿ, ಲೈನ್ ಪೋಪುನ ಏರೆಗಳ ಕೊರೊಂದು ಜೇರು ನೆನಪುದಿಲೆ. ನೆತ್ತ ಅಜಿಪ್ಪ ಮೀಟರ್ದ ಉಲೈ ಏರು ವಾಸ್ತವ್ಯ ಮಲ್ತೆರ್ನಾಗ ಕ್ಯಾನ್ಸರ್ ಬರ್ಪುಂಡು ಸರ್. ಇನಿ ನಮ್ಮ ಮೊಬೈಲ್ ಉಂಡು ಓಡೆ ಮುಟ್ಟ ಕೆಂಡ ಬೊಬ್ಬ ಪವರ್ ಪ್ರಾಜೆಕ್ಟ್ದ ಲೈನ್ ಎಂಗ್ಲ ರಬ್ಬರ್ ತೋಟದ ಬರಿಟೆ ಪೋಪುಂಡು. ವರ್ಷಗೊಂಜಿ 10 ರಬ್ಬರ್ ತೆಡಿಲಾಕದ ಪೋಪುಂಡು. ದಯಕೆಂಡ ಆಯ್ತಾ ಪೆಟ್ಟಿಡು ಬರಿಟಿತ್ತಿನ ಪೂರ ಕರೆಂಟ್ ಒಯ್ತಲೆಕ್ಕ ಒಯ್ಪುಂಡು ಸ್ವಾಮಿ. ನಿಗಿಲ್ ನೆನಪುದಿಲ್ಲ ಎಲ್ಲೆ ಜೋಕುಲು ಪೂರ ಜೋಕುಲು ಪೂರ.
ಧಿಕ್ಕಾರ ಧಿಕ್ಕಾರ, ಸ್ಟಾರ್ಲೈಟ್ ಕಂಪನಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸ್ಟಾರ್ಲೈಟ್ ಕಂಪನಿಗೆ ಧಿಕ್ಕಾರ. Go back, go back, go back, go back. ಧಿಕ್ಕಾರ ಧಿಕ್ಕಾರ.
ತೊಲಗಲಿ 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 ತೊಲಗಲಿ. ಭಾರತೀಯ ಕಿಸಾನ್ ಸಂಘಕ್ಕೆ ಅಂಚಿನ ದೇವರೇ ಕೊರ್ಪುನಂಚಿನ ತಾರೆ ಬೊಂಡೆಯನ್ನು ನಮ್ಮನ್ನು ಪೂರ ನಮ್ಮ ಕಣ್ಣೆದುರು ಕಾಡಿದೆ. ನೆತ್ತ ವಿರುದ್ಧ ದಿನ ನಿಗದಿ ಮಲ್ಪ ರೈತರ ಭೇಟಿ, ರೈತರ ಈ ವರ್ಷ ನಮ್ಮ ಕಿಸಾನ್ ನಡೆ ರೈತನ ಮನೆ ಮನೆಗೆ ಪನ್ಪುನಂಚಿನ ಕೋಡೆ ಘೋಷವಾಕ್ಯದೀತ ಮೂಡಬಿದ್ರಿಡಿ 15,000 ರೈತ ಕುಟುಂಬಗಳು ಕೋಡೆ ಬಯ್ಯ ಇಂಚಾತನ ಬಂದಾರು ಪಾರ್ವತಿ ನೀಡಿ ಬತ್ತೀನಿ ಪಿರೆ ಪೋತಿರ ಅವಳು ಕಂಗನಡೆ ಹಾಸ್ಪಿಟಲ್ ಅಡ್ಮಿಟ್ ಆತಿಲ್ಲ. ನಮ್ಮ ಇನಿ ಬಂದ್ಬಿಡು ಮಾನವತೆ ಬೋಡ ತೇರೆಗಳ ಮನುಷ್ಯ ಬರೀ ಸಾಲನೆ ಕೊರ ರೈತನ ಬರ್ತಾನೆ ಆಸ್ತಿ ಇಲ್ಲ ಗೂಡ್ದೆ ಬಿಡ ನಮ್ಮ ಬೇರೆ ದುಡ್ಡು ಕೊರದು ಕೋಪ ನಮ್ಮ ಇನ್ನು ಮಾನವತೆ ಇಜ್ಜಂದೆ ಮಲ್ದಿರು ನಿನ್ನ ನಮ್ಮ ವಿರೋಧಿಸಾಗ ಒಟ್ಟಾಗ ನಮ್ಮ ಮೂಲ ಕೆಲಸ ಮಲ್ಪೇರು ಬಂದ ಅವರತ್ರಿ ನಿಡ್ಡೋಡಿ ಚರ್ಚೆ ಎದುರು ನಮ್ಮ ಜಂಕ್ಷನ್ ಧರಣಿಯ ಗುಲ್ಲುಗ ನಮ್ಮ ಮಾತೆರೆ ಒಟ್ಟಾಡ್ಕೊಂಡು ಇಲ್ಲಿ ವಿನಂತಿ ಸರ್. ಅಧ್ಯಕ್ಷ ಎಂಗಳ ಕಲ್ಲಮುಂಕೂರು ಪಂಚಾಯತ್ ಅಧ್ಯಕ್ಷರೆಲ್ಲ ನಮ್ಮನ್ನು ಸಾಥ್ ಕೊಡೋದು ನಮ್ಮನ್ನು ಜೊತೆಗೆ ಬೈದರೆ. ಎಂಗಳ ಗಂಗಾಧರ್ ಶೆಟ್ಟರ್ ಪ್ರಮುಖರು, ಕಿಸಾನ್ದ ವಿವಿಧ ಬೇತೆ ಬೇತೆ ಎಂಗಳ ಮೇರೆ ಪೊನ್ನ ಬರ್ಬುಲ್ಲೇರು ಎಂಗಳ ನಿಡ್ಡೋಡಿ ಮಾತೆಲ್ಲ ನಮ್ಮ ಜೀವನ ಎಂಗಲ ಕಿಸಾನ್ ಲವ್ಲೇರು ಬೇತೆ ಬೇತೆ ನೆಟ್ಟಿ ಪೂರ ಜನ ಇನಿ ಪ್ರಮುಖರಾಗಲು ಮಾತ್ರ ಬೈದಿನಿ. ಎಂಗಲ 7 ಕರೆ ತಂಡದಾಗೆಲ್ಲ ಪ್ರಮುಖರಾಗಲು ಬೈದ ಮಾತೆಲ್ಲ ಬೈದರು. ನಮ್ಮ ಮುಂದಿನ ದಿನಕ್ಕೆ ಒಗ್ಗಟ್ಟಲ್ಲಿ ಇದೆಲ್ಲ ಅಭಿಪ್ರಾಯ ಇದ್ದರೆ ಪಲ್ಲೆ ಮೇಲ್ ಪಲ್ಲೆ ಒಟ್ಟಾದ ಎಟ್ಟೆ ಅಭಿಪ್ರಾಯದ ಮೂಲಕ ಶಾಂತಿಯುತವಾದ ಹೋರಾಟ ಆಡ ಸರ್ಕಾರಗೊಂಜಿ ಎಚ್ಚರಿಕೆ ನಮ್ಮ ಶಾಂತಿಯುತವಾದ ಖಂಡಿತವಾದ ನಮ್ಮ ಅನ್ಯಾಯ ಹೊರವಲ್ಲಿ ರೈತರು ಒಟ್ಟಾಗ್ತಾನೆ. ರೈತರ ದುಡ್ಡು ಶ್ರಮತ್ತ ದುಡ್ಡು ನೆನಪು. ಯಾರು ವಕಾಲತ್ತು ಮಲ್ತನ 10,000 ಒಂಜಿ ಡೊನೇಷನ್ ಕೊರಿಯಂಡಲ್ಲ ನಿಗಲಿ ಕೃಷಿ ಮಲ್ಪುನ ಮಲ್ಲಿಗೆದಲ್ಲಿ 10 ರೂಪಾಯಿ 5 ರೂಪಾಯಿ ಸೈಲೆಂಟ್. ಇವತ್ತು ಭಾರತೀಯ ಕಿಸಾನ್ ಸಂಘದ ಎಲ್ಲ ರೈತ ಬಾಂಧವರು, ನಾವು ಕಲ್ಲಮುಂಡ್ಕೂರು ಪ್ರದೇಶದ ಈ ಗ್ರಾಮದ ರೈತರು ನಾವು ಒಟ್ಟಾಗಿದ್ದೀವಿ, ಜೊತೆಯಾಗಿದ್ದೀವಿ. ನಾವು ಇವತ್ತು ಜೊತೆಯಾಗಿರ್ತಕ್ಕಂಥ ಕಾರಣ ಸ್ಟಾರ್ಲೈಟ್ ಕಂಪನಿಯವರು ಹೈ ಟೆನ್ಷನ್ ವೈರ್ ಹೋಗ್ತದಂತೇಳಿ ಟವರ್ ಹಾಕಲಿಕ್ಕೆ ಸರ್ಕಾರದ ಒಪ್ಪಿಗೆ ಪಡ್ಕೊಂಡಿದ್ದೇವೆ ಅಂತ ನಮಗೆ ಹೇಳಿಕೊಂಡು ಬಂದು ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದೆ, ಯಾವುದೇ ರೀತಿಯ ಪರಿಹಾರದ ಹಣವನ್ನು ರೈತರ ಖಾತೆಗೆ ಜಮಾವಣೆಗೊಳಿಸದೆ, ಆಡಳಿತ ವ್ಯವಸ್ಥೆಯನ್ನು ಅವರ ಹಿಡಿತಕ್ಕೆ ಪಡೆದುಕೊಂಡು ದುರುಪಯೋಗಪಡಿಸಿಕೊಂಡು ತೋಟಗಾರಿಕೆಯ ಅಧಿಕಾರಿಗಳನ್ನು ಕರ್ಕೊಂಡು ಬಂದು ಇಲ್ಲಿ ಜೊತೆಗೆ ಬಂದು ನಮ್ಮ ಫಸಲು ಬಂದಿರತಕ್ಕಂತಹ ಅಡಿಕೆ ಗಿಡಗಳನ್ನು, ತೆಂಗಿನ ಮರವನ್ನು ಕಡಿದು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಮನೆಯ ಮಾಲಕಿಯಾಗಿರ್ತಕ್ಕಂತಹ ಲವಿನಾ ಸಿಕ್ವೆರರವರಿಗೆ ತಡೀಲಿಕ್ಕೆ ಹೋದಾಗ ಅಧಿಕಾರಿಗಳು, ಅದರಲ್ಲಿ ಬಂದಿರತಕ್ಕಂಥ ಒಬ್ಬ ತೋಟಗಾರಿಕೆಯ ಟೆಕ್ನಿಷಿಯನ್ ಅಧಿಕಾರಿ ಅಂತ ಹೇಳ್ತಕ್ಕಂಥವ್ರ ಹೆಸರು ಗೊತ್ತಿಲ್ಲ, ವಿಡಿಯೋದಲ್ಲಿದೆ. ಇವರು ಮತ್ತಿತರ ಸಿಬ್ಬಂದಿ, ಕಂಪನಿಯ ಮಹಿಳಾ ಸಿಬ್ಬಂದಿಗಳು ಜೋರಾಗಿ ಮಾತನಾಡಿದಾಗ ಅವರು ಆಘಾತಕ್ಕೆ ಒಳಗಾಗಿ ಇವತ್ತು ಸರಿಯಾಗಿ ಮಾತನಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿದ್ದಾರೆ. ನಿನ್ನೆ ಅವರಿಗೆ BP ಜಾಸ್ತಿಯಾಗಿ ಬಿದ್ದವರು ಇವತ್ತೂ ಸರಿಯಾಗಿಲ್ಲ, ತಾವೆಲ್ಲರೂ ನೋಡಿರ್ಬೋದು. ಅವರ ಗಂಡ ಈ ಆಘಾತ ಕೇಳಿದ ನಂತರ ಇವತ್ತು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇವತ್ತು ಹರ್ನಿಯಾ ಆಪರೇಷನ್ ಆಗ್ತಾಯಿದೆ. ನಮ್ಮದು ಈಗ ಏನಂತ ಹೇಳಿದರೆ, ಯಾವುದೇ ರೀತಿಯ ರೈತರಿಗೆ ಪರಿಹಾರವನ್ನು ಕೊಡದೆ, ಯಾವುದೇ ರೀತಿಯ ಮಾಹಿತಿಯನ್ನು ನೀಡದೆ, ಯಾವುದೇ ಆದೇಶ ಉಂಟಂತೇಳಿ ಆ ಆದೇಶದ ಪ್ರತಿಯನ್ನು ಇವರಿಗೆ ಕೊಡದೆ ಏಕಾಏಕಿಯಾಗಿ ಬಂದು ಮರವನ್ನು, ಅಡಿಕೆ ಗಿಡಗಳನ್ನು ಕಡಿದು ಲಕ್ಷಾಂತರ ರೂಪಾಯಿ ನಾಶ ಮಾಡಿದ್ದಾರೆ. ಅವರು ಇನ್ನು ಭಿಕ್ಷೆ ಬೇಡಿ ಜೀವನ ಬದುಕಬೇಕಾಗಿತ್ತು. ಅವರ ಇಡೀ ಜೀವನದ ದುಡಿಮೆ ಇರುವುದೇನಂತ ಹೇಳಿದರೆ ಅವರ ಅಡಿಕೆ ತೋಟದಲ್ಲಿದ್ದದ್ದು. ಇದು ಈ ರೀತಿ ಅನ್ಯಾಯ ಆಗಿದೆ. ಇದನ್ನು ವಿರೋಧಿಸಿ ನಾವೆಲ್ಲ ರೈತರು ಒಟ್ಟಾಗಿದ್ದೀವಿ. ನಮ್ಮ ಮುಂದಿನ ಗುರಿ ಇರ್ತಕ್ಕಂಥದ್ದು ಏನೇ ಆಗಲಿ, ಸರ್ಕಾರದ ಬಂದಿರತಕ್ಕಂತಹ ಹೊಸ ಪರಿಷ್ಕೃತ ದರ ಮಾಡಿದ್ದಾರೆ. ಏನು ಅಡಿಕೆಗೆ ಒಂದು ಅಡಿಕೆ ಗಿಡಕ್ಕೆ 14,000 ರೂಪಾಯಿ ಕೊಡಬೇಕಂತ ಜಿಲ್ಲಾಧಿಕಾರಿ ಪರಿಷ್ಕೃತ ದರ ಪಟ್ಟಿ ಏನಿದೆ ಅದರ ಪ್ರಕಾರ ಮನೆಯ ಆ ಜಾಗದ ಮಾಲಕರಿಗೆ ಪರಿಹಾರವನ್ನು ಅವರ ಖಾತೆಗೆ ಜಮಾ ಮಾಡಬೇಕು. ನಂತರ ಅವರು ಕೆಲಸ ಮಾಡಬೇಕು. ನಾವು ಯಾವುದೇ ರೀತಿಯ ಕಾನೂನು ಬಾಹಿರ ಮಾಡೋದಿಲ್ಲ. ಆದರೆ ಅವರು ಬಲಾತ್ಕಾರವಾಗಿ ಕಾನೂನು ಬಾಹಿರವಾಗಿ ಯಾವುದೇ ರೈತನಿಗೆ ಅನ್ಯಾಯ ಆದರೆ ಭಾರತೀಯ ಕಿಸಾನ್ ಸಂಘ ಖಂಡಿಸ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನಮ್ಮ ಈ ಹೋರಾಟಕ್ಕೆ ಯಾವುದೇ ಕಾರಣಕ್ಕೆ ಅವರು ಒಪ್ಪದೆ ರೈತರ ಮೇಲೆ ಅನ್ಯಾಯವನ್ನು ಮಾಡಿದರೆ, ನಾವು ಇಲ್ಲಿಯವರೆಗೆ ಮೂಡಬಿದ್ರಿ ತಾಲೂಕಿನಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇನ್ನೊಂದು ಕ್ರಾಂತಿ ಆಗಲಿಕ್ಕೆ ಅವಕಾಶವನ್ನು ನೀಡಬೇಡಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ರೈತರಿಗೆ ಅನ್ಯಾಯ ಆದರೆ ಮೂಡಬಿದ್ರಿಯಿಂದ ನಿಡ್ಡೋಡಿಗೆ ಸಾವಿರಾರು ರೈತರ ಜೊತೆಗೆ ನಾವು ಪಾದಯಾತ್ರೆಯನ್ನು ಮಾಡಿ ಇಲ್ಲಿಗೆ ಬಂದು ಅಹೋರಾತ್ರಿ ಧರಣಿಯನ್ನು ಮಾಡ್ತೇನೆ ಅಂತೇಳಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗದವರಿಗೆ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನಮ್ಮ ರೈತರ ಈ ರೈತ ಪರವಾಗಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆದಾಗ ನಮ್ಮ ಶಾಸಕರು ಇರ್ಬೋದು, ನಮ್ಮ MP ಅವರು ಇರ್ಬೋದು, ನಮ್ಮ ಉಸ್ತುವಾರಿ ಇವರೆಲ್ಲರೂ ಸಹಕಾರ ನೀಡಬೇಕಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಅವರಲ್ಲೂ ವಿನಂತಿಸ್ತೀನಿ. ಮತ್ತು ಶಾಸಕರನ್ನು ರೈತರ ಜೊತೆಯಾಗಿ ನಮ್ಮ ಹೋರಾಟಕ್ಕೆ ನಾನು ಬಂದು ಕೂತ್ಕೊಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಈ ಶಾಸಕರು ಇರ್ಬೋದು, MP ಅವರನ್ನು ಜೊತೆಯಾಗಿ ಬಂದು ಇಲ್ಲಿ ನಮ್ಮ ಅನ್ಯಾಯ ಆದರೆ ಪರಿಹಾರ ಕೊಡದೆ ಅವರು ಮಾಡಿದರೆ ಖಂಡಿತವಾಗಿ ಅವರನ್ನು ಜೊತೆಗೆ ಇಲ್ಲಿ ಸೇರಿಸ್ತೀವಿ ಅಂತಕ್ಕಂಥ ಮಾತನ್ನು ಸೇರಿಸ್ತೀನಿ. ಎಲ್ಲ ಜನಪ್ರತಿನಿಧಿಗಳಿಗೂ, ಒಂದೇ ಪಕ್ಷದವರ ಎಲ್ಲ ಜನಪ್ರತಿನಿಧಿಗಳಿಗೂ ನಾವು ಮನವಿಯನ್ನು ಕೊಡಲಿಕ್ಕಿದೆ. ನಮ್ಮ ಬೆಂಬಲ ಕೊಡಬೇಕು, ರೈತರಿಗೆ ಅನ್ಯಾಯ ಆಗದಾಗೆ ಕಾಪಾಡಬೇಕು. ಬಾಯಲ್ಲಿ ಮಾತ್ರ ನಮ್ಮನ್ನು ಅನ್ನದಾತ ಅನ್ನದಾತ, ರೈತ ಬೆನ್ನೆಲುಬು ಅಂತ ಹೇಳಬೇಡಿ. ನಮ್ಮನ್ನು ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ನಮ್ಮ ಬೆನ್ನೆಲುಬಿಗೆ ಹೊಡೆದು ನಮ್ಮ ಬೆನ್ನೆಲುಬನ್ನು ಮುರಿಯುವ ರೀತಿಯಲ್ಲಿ ಮಾಡಬೇಡಿ ಅಂತೇಳಿ ಎಲ್ಲ ರಾಜಕೀಯ ಪಕ್ಷದವರಲ್ಲಿ, ಎಲ್ಲ ಸರ್ಕಾರಗಳಲ್ಲಿ ನಾನು ವಿನಂತಿಸ್ತಿದ್ದೇನೆ. ರೈತ ಹೋರಾಟಕ್ಕೆ ಜಯವಾಗಲಿ, ರೈತರಿಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಲಿ. ನಮ್ಮ ಹೋರಾಟ ಯಾವ ಯಾವ ರೀತಿ ಇರಬೇಕಂತ ಹೇಳಿದರೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಒಂದು ಮಾತನ್ನು ಹೇಳ್ತೀನಿ. ನಿನ್ನೆ ನೀವೆಲ್ಲರೂ ನೋಡಿರ್ಬೋದು ಪತ್ರಿಕೆಯಲ್ಲಿ, ದೇವನಹಳ್ಳಿಯಲ್ಲಿ ಭಾರತೀಯ ಕಿಸಾನ್ ಸಂಘದಿಂದ ಹೋರಾಟ ಮಾಡ್ತಾಯಿದ್ರು. ನಿನ್ನೆಗೆ 1177 ದಿನವೋ 76 ದಿನ ಆಯಿತು. 3 ವರ್ಷದಿಂದ ನಿರಂತರ ಭೂಸ್ವಾಧೀನ ಪ್ರಕ್ರಿಯೆ ವಿರುದ್ಧ ಹೋರಾಟ ಮಾಡಿ ಮೊನ್ನೆ ಕ್ಯಾಬಿನೆಟಲ್ಲಿ ಅದನ್ನು ರದ್ದುಗೊಳಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿದರು. ಇದು ಇಡೀ ರಾಜ್ಯದಲ್ಲಿ ಭಾರತೀಯ ಕಿಸಾನ್ ಸಂಘ ಅದಕ್ಕೆ ಒಂದು ಸಿಕ್ಕಿದಂಥ ದೊಡ್ಡ ಜಯ. ಇವತ್ತು ನೆನಪಿಟ್ಟುಕೊಳ್ಳಿ, ನಾವು ಕಳೆದ 4 ವರ್ಷದಿಂದ ಭಾರತೀಯ ಕಿಸಾನ್ ಸಂಘ ನಿರಂತರ ಚಟುವಟಿಕೆ ಮಾಡ್ತಾಯಿದ್ವಿ. ನಾನು ವೈಯಕ್ತಿಕ ಒಂದು ಪಕ್ಷದಲ್ಲಿರ್ಬೋದು, ಆದರೆ ಭಾರತೀಯ ಕಿಸಾನ್ ಸಂಘದಲ್ಲಿ ಯಾವುದೇ ಜಾತಿ ರಾಜಕೀಯ ಮಾಡದೆ, ಯಾವುದಕ್ಕೂ ಇಲ್ಲದೆ, 1 ರೂಪಾಯಿ ಹಣವನ್ನು ಕಳೆದುಕೊಳ್ಳದೆ ನಾವು ನಿರಂತರ ಹೋರಾಟ ಮಾಡ್ತೀವಿ. ಇದರ ಪ್ರತಿಫಲ ಏನಂತ ಹೇಳಿದರೆ, ನಾಳೆ ಅವರಿಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಬೇಕು. ಎಲ್ಲರೂ ಅಹೋರಾತ್ರಿ ಧರಣಿ ಒಂದು ದಿವಸ ಅಂತಲ್ಲ, ಸರಣಿಯ ರೀತಿಯಲ್ಲಿ ನಾವು ಧರಣಿಯನ್ನು ಇಲ್ಲಿ ಪ್ರಾರಂಭ ಮಾಡುವ, ನಮಗೆ ನ್ಯಾಯ ಸಿಗದಿದ್ದರೆ ಅಂತ ಹೇಳ್ತಾ ಎಲ್ಲರೂ ಮುಂದಿನ ದಿನಗಳಲ್ಲಿ ಅವರಿಗೆ ಸಾಥ್ ಕೊಡಬೇಕು. ನಮ್ಮ ಸಹೋದರಿ ಆ ಮನೆಯ ಒಬ್ಬ ಹೆಣ್ಣು ಮಗಳು ತೀರಿದರೆ, ಒಬ್ಬ ಹೆಣ್ಣು ಮಗಳು ನಾಳೆ ಇಲ್ಲ ಅಂತಾದರೆ ಆ ಮಗುವಿಗೆ, ಆ ಮಗನಿಗೆ ತಾಯಿ ಇಲ್ಲ ಅಂತ ಆಗುವಂಥದ್ದು. ಇದನ್ನೆಲ್ಲರೂ ನೆನಪಿಟ್ಟುಕೊಳ್ಳಿ. ಆ ಮನೆಯ ತಾಯಿಯಲ್ಲ, ನಮ್ಮೆಲ್ಲರ ಸಹೋದರಿ. ನಮ್ಮ ಮನೆಯಲ್ಲಿದ್ದಂಥ ಒಂದು ಅಕ್ಕನ, ನನ್ನ ಹೆಂಡತಿಯ, ನನ್ನ ತಾಯಿಗಾದರೆ ಏನು ಯಾವ ರೀತಿ ನಮಗೆ ದುಃಖ ಬರ್ತದೆ, ಅದೇ ರೀತಿ ಎಲ್ಲರೂ ಒಟ್ಟಾಗಬೇಕಂತ ರೈತರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ತೊಲಗಲಿ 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 ತೊಲಗಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ ತೊಲಗಲಿ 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 ತೊಲಗಲಿ.
ಕಲ್ಲಮುಂಡ್ಕೂರು ಗ್ರಾಮದ ವ್ಯಾಪ್ತಿಡ್ ಸ್ಟಾರ್ಲೈಟ್ ಕಂಪನಿ ಪನ್ಪಿನ ಒಂಜಿ ಹೈಟೆನ್ಷನ್ ವಯರ್ದ ವಯರ್ ಪೋಪಿನ ಒಂಜಿ ಟವರ್ ಮಲ್ಪರೆ ಸಲುವಾದ್ ಎಂಕಲ್ನ ಕಲ್ಲಮುಂಡ್ಕೂರು ಗ್ರಾಮದ ರೈತರಾಯಿನ ರೈತರನ್ನ ಕಲ್ನ ಕಂಗದ ತೋಟನು, ತಾರೆ ತೋಟನು ಸಂಪೂರ್ಣವನ್ನು ನಾಶ ಮಲ್ದನು ಸ್ಟಾರ್ಲೈಟ್ ಕಂಪನಿ. ಆ ಕಂಪನಿದ ವಿರೋಧವಾದ ಎಂಕುಲು ಇಂದು ಪ್ರತಿಭಟನೆ ಮಲ್ತ. ಅಂಚನೆ ಆ ಕಂಪನಿಗಳ ಎಂಕುಲು ಧಿಕ್ಕಾರ ಪಾಡಿಯ. ಅಂಚಾದುಪ್ಪುನಾಗ ಎಂಕುಲು ಈ ರೈತರಿಗೆ ಆಯ್ನ ಶೋಷಣೆದ ವಿರುದ್ಧ ಎಂಕಲ್ನ ಗ್ರಾಮ ಪಂಚಾಯತಿ ಆಡ್ ಕಲ್ಲಮುಂಡ್ಕೂರದ ಸರ್ವ ಸದಸ್ಯರು ಬೊಕ್ಕ ಎಂಕುಲು ಪಂಚಾಯತಿ ವತಿಡ್ಲ ಎಂಕುಲು ಸಂಪೂರ್ಣ ಎಂಕುಲು ಬೆಂಬಲಿಸುವ ಬೊಕ್ಕ ಸಹಕಾರ ಕೊರ್ಬಂದು ಎಂಕುಲು ಕೇನೊಂದು.
ಸ್ಟಾರ್ಲೈಟ್ ಕಂಪನಿದಕುಲು ಮೂಲು ನಮ್ಮ ಕೃಷಿಕರ್ನ ಕೃಷಿ ಭೂಮಿನ ಏಕಾಏಕಿ ಬತ್ತದು ಒಂಜಿ ನೋಟಿಸ್ ಪೂರ ಕೊರಂದೆ ದಾಲ ಒಂಜಿ ಕಾನೂನು ಕ್ರಮ ಕಾನೂನು ಚೌಕಟ್ಟುಡು ಮಲ್ಪಂದೆ ಅಕಲ್ನ ಕೃಷಿ ಭೂಮಿನ ನಾಶ ಮಲ್ದೇರು. ಆಕುಲು ಈ ಕೃಷಿಕ್ ಪೊರ್ಮುದ ಅಕಲ್ನ ಬೇಗರ್ ಸೀಂಟುದು ಮಲ್ದಿನ ಈ ಕೃಷಿನ ನಾಶ ಮಲ್ತೊಂದುಲ್ಲೇರು. ಅಕಲೆಗ್ ನ್ಯಾಯ ತಿಕ್ಕೋಡ್ ಪಂಡದು ಎಂಕುಲು ಮಾತೆರ್ಲ ಇನಿ ಕೃಷಿಕರ್ನಕುಲು ಒಟ್ಟಾತ, ಕೃಷಿ ಕಿಸಾನ್ ಸಂಘದಕುಲು ಪೂರ ಒಟ್ಟಾತ ಪ್ರತಿಭಟನೆ ಮಲ್ತೊಂದುಲ್ಲ. ನೆಕ್ ಎಂಕಲ್ನ ಪಂಚಾಯತಿ ವತಿಡ್ಲ ಎಂಕುಲು ಮಾತಾ ಪ್ರತಿನಿಧಿನಕುಲ್ಲ ನೆಕ್ ಸಹಕಾರ ಕೊರ್ದು ನೆತ್ತ ಒಟ್ಟು ಕೈ ಜೋಡಿಸೊಂದುಲ್ಲ ಪನೊಂದು ಎನ್ನ ರಡ್ಡ್ ಪಾತೆರ.
ನಾವು ಕಲ್ಲಮುಂಡ್ಕೂರು ನಿಡ್ಡೋಡಿ ಗ್ರಾಮದವರು, ಭಾರತೀಯ ಕಿಸಾನ್ ಸಂಘದ ಕಾರ್ಯಕರ್ತರು ಎಲ್ಲ ಒಟ್ಟು ಸೇರಿದ್ದೇವೆ ಇಲ್ಲಿ ಪೀಟರ್ ಸಿಕ್ವೇರ ಮನೆಯಲ್ಲಿ. ಮೊನ್ನೆ ತಾನೇ ಬಂದು ಯಾವುದೇ ವಿಷಯ ತಿಳಿಸದೆ ಏಕಾಏಕಿ ಗುಂಡಾಗಿರ್ದಿ ಮಾಡಿ ಪೊಲೀಸರನ್ನು ಕರ್ಕೊಂಡು ಬಂದು ಇಲ್ಲಿ ಒಳ್ಳೆಯ ಫಸಲು ಕೊಡುವಂಥ ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದಾರೆ. ಈಗ ಅಲ್ಲಿ ಗದ್ದೆಯಲ್ಲಿ ಬಿತ್ತಿದ ಗದ್ದೆ ಉಂಟು, ಒಂದು ಕಾಲು ಅದರ ಒಳಗೆ ಬರ್ತದಂತೆ. ಅದು ಕೂಡ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ, ಈಗ ಕೆಲಸ ಮಾಡಬೇಡಿ, ಮತ್ತೆ ಕೆಲಸ ಮಾಡಿ ಅಂತ. ಅದು ಒಂದು ಕೊಯ್ದು ಬಿಡ್ತೇವೆ ನಾವು ಅಂತ ಹೇಳಿ. ಅದಕ್ಕೆ ಕೂಡ ಅದು ಒಪ್ಪುವುದಿಲ್ಲ. ಅದಕ್ಕೆ ಅಲ್ಲಿ ನಾವೊಂದು ಕಾಲನ್ನು ಅಲ್ಲಿ ಕೆಳಗೆ ಬಿತ್ತಿದ ಗದ್ದೆಯಲ್ಲಿ ಹಾಕ್ತೇವೆ ಅಂತ ಹೇಳಿದ್ದಾರಂತೆ. ಇದು ಯಾವುದೇ ಇನ್ಫಾರ್ಮೇಷನ್ ಕೊಡದೆ, ಯಾರಿಗೂ ತಿಳಿಸದೆ ಏಕಾಏಕಿ ಇಲ್ಲಿ ಬಂದು ಗೇಟ್ ಓಪನ್ ಮಾಡಿ ಬಂದಿದ್ದಾರೆ. ಗೇಟ್ ಹಾಕಿದರೆ ಕೂಡ ಪರ್ಮಿಷನ್ ಕೇಳದೆ ಮೆಷಿನ್ ಇಟಾಚಿ ಎಲ್ಲ ತಂದು ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಇದು ನ್ಯಾಯ ಅಲ್ಲ. ಇವರಿಗೆ ನಾವು ನ್ಯಾಯ ಕೊಡಿಸಬೇಕಂತ ಇವತ್ತು ನಾವು ರೈತ ಸಂಘ, ಇವರು ಭಾರತೀಯ ಕಿಸಾನ್ ಸಂಘದ ಎಲ್ಲ ಕಾರ್ಯಕರ್ತರು ಇಲ್ಲಿ ನೆರೆದಿದ್ದೇವೆ. ನಾವು ಅವರಿಗೆ ಪರಿಹಾರ ಸಿಗುವವರೆಗೆ ನಾವು ಇಲ್ಲಿಂದ ಕದಲುವುದಿಲ್ಲ ಅಂತ ಹೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.